ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನಲ್ Kannada Mom talks. ಬನ್ನಿ ಇವತ್ತಿನ ಭಾನುವಾರದ ವ್ಲಾಗ್ನ ಶುರು ಮಾಡೋಣ. ದಿವಿತ್ ಸೇ ಹಾಯ್ ಚಿನ್ನ, ಸೇ welcome.
Welcome.
ಹ್ಮ್ ಏನಪ್ಪ ಅಂದರೆ ನೆನ್ನೆ ಶನಿವಾರ ಆಗಿತ್ತಲ್ವಾ, ಹೊರಗಡೆ ಹೋಗಿದ್ದೆ ನಾನು ಇವರ ಇವರನ್ನ ಇವರಪ್ಪನ ಹತ್ರ ಬಿಟ್ಟು. ಸೊ ಮನೆಯೆಲ್ಲ ಯಾವ ರೀತಿ ಮೆಸ್ಸಪ್ ಆಗಿದೆ ಅಂದರೆ ಹೇಳೋಕ್ಕಾಗಲ್ಲ. ಪ್ಲಸ್ ನಾಳೆ ಮೈಸೂರಿಗೆ ಹೊರಡ್ತಾ ಇದ್ದೀವಿ, ಸೊ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕು. ಈ ವ್ಲಾಗಲ್ಲಿ ಅದೇ ಆಗುತ್ತೆ. ಆ್ಯಂಡ್ ಇಂಪಾರ್ಟೆಂಟ್ ಕೆಲವು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಯವಿಟ್ಟು ವ್ಲಾಗ್ನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಒಂದು ದಿನ ನಾನು ಮನೇಲಿ ಇಲ್ಲದೆ ಇರೋದಕ್ಕೆ ಟವಲ್ಲಿಂದ ಹಿಡಿದು ಏನೇನು ಎಲ್ಲೆಲ್ಲಿ ಕೆಳಗೆ ಬಿದ್ದಿದೆ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಕೆಟ್ಟದಾಗಿದೆ ಮನೆ. ನೋಡಿ, ನಾನಿದ್ದರೆ ನೀವು ಯಾವತ್ತಾದ್ರು ಈ ಥರ ಮನೆ ನೋಡಿದ್ದೀರಾ? ಕಮೆಂಟ್ ಮಾಡಿ ಹೇಳಿ, ಇಲ್ಲ ಅಲ್ವಾ? ಸೊ ಇವಾಗ ಫಸ್ಟು ನಾನು ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಬಟ್ಟೆಗಳು ಕೆಳಗಿದೆ, ಸುಮಾರು ಬಟ್ಟೆ ಇದೆ, ಅದನ್ನು ಜೋಡಿಸ್ಕೊಂಡು ಪ್ಯಾಕಿಂಗ್ನ ಶುರು ಮಾಡಬೇಕು. ನೋಡಿ, ಹಾಲ್ದನ್ನು ಅಷ್ಟೇ. ಇವರೇನು ಈರುಳ್ಳಿ ಕ ಈರುಳ್ಳಿ ಕಟ್ ಮಾಡ್ತಾ ಇದ್ದಾರೆ. ಇವತ್ತು ವೆಜ್ ಪಲಾವ್ ಮಾಡೋಣ ಅಂತ.
ಇವ್ರಿಗೂ ಹುಷಾರಿಲ್ಲ, ದಿವ್ಯತ್ಗೂ ಹುಷಾರಿಲ್ಲ. ಫಸ್ಟು ದಿವ್ಯತ್ ಹುಷಾರು ತಪ್ತಾ, ಶೀತ ನೆಗಡಿ ಎಲ್ಲ ಆಗಿತ್ತು. ಅದಾದಮೇಲೆ ನೋಡಿ ಇವ್ರಿಗೂ ಹುಷಾರು ತಪ್ಪಿದೆ. ಇವ್ರಿಗೂ ಅಷ್ಟು ಸಿಕ್ಕಾಬಟ್ಟೆ ಶೀತ ನೆಗಡಿ, ಮತ್ತು ನೆನ್ನೆ ಎಲ್ಲ ಜ್ವರ ಕೂಡ ಇತ್ತು. ಟಚ್ ವುಡ್ ನನ್ಗೆ ಸ್ವಲ್ಪ ಶುಕ್ರವಾರ ಅನ್ನಿಸ್ತು ಹುಷಾರು ತಪ್ತಿದ್ದೀನಿ ಅಂತ, ಬಟ್ ಟ್ಯಾಬ್ಲೆಟ್ಸ್ ತೊಗೊಂಡೋದಕ್ಕೆ ಓಕೆ, ಆರಾಮಾಗಿದ್ದೀನಿ. So I am the only one perfect ಇಲ್ಲಿ, ಇನ್ನೆಲ್ಲರೂ ಹುಷಾರು ತಪ್ಪಿದ್ದಾರೆ.
ಇದನ್ನು ತರಿಸಿದ್ದೀನಿ, ಎಲ್ಲ ಚೂಡಿದಾರ್ಗಳೇನಿದ್ದಾವೆ ಅದನ್ನು ಐರನ್ ಮಾಡಿ ತರಿಸಿದ್ದೀನಿ. ಯಾಕಂದರೆ ಮೈಸೂರಿಗೆ ಹೋದಾಗ ನಾನು ಸಲ್ವಾರ್ಗಳೇ ಜಾಸ್ತಿ ಹಾಕ್ಕೊಳ್ಳೋದು. ಏನಾದ್ರು ಇವ್ರ ಜೊತೆ ಹೊರಗಡೆ ಹೋಗೋದಾದರೆ ಮಾಡ್ರನ್ ಡ್ರೆಸ್ಗಳೇನಿದ್ದಾವೆ ಅಂದರೆ ವೆಸ್ಟರ್ನ್ ಡ್ರೆಸ್ ಅದನ್ನು ಹಾಕೋತೀನಿ. ಸೊ ಏನಿಲ್ಲ, ಇದನ್ನು ಜಸ್ಟ್ ಡಂಪ್ ಮಾಡಿದ್ರೆ ಆಯಿತು ಪ್ಯಾಕಿಂಗ್. ಮೇಯ್ನ್ ಅಂದರೆ ಇದು ನೋಡ್ತಾ ಇದ್ದೀರಾ, ಎಷ್ಟು ಗೊತ್ತಾ, ಮೂರು ಟಬ್ ಬಟ್ಟೆ ಇದೆ. ಈ ವಾರ ನನಗೆ ಜೋಡ್ಸೋಕ್ಕೆ ಆಗಿಲ್ಲ, ವೀಡಿಯೋ ಕೆಲಸ ಅದು ಇದು ಅಂತ ಎಲ್ಲ ಬಿಟ್ಟಾಕ್ಬಿಟ್ಟಿದೆ. ನೀನು ನೋಡಿ, ನೋಡೋಕ್ಕಾಗ್ತಾಯಿಲ್ಲ ನನ್ನ ಮನೆ ಹಂಗೆ ಆಗೋಗಿದೆ. ಸೊ ಇದನ್ನೆಲ್ಲ ಜೋಡಿಸ್ಕೊಂಡು ಮೂರು ಟಬ್ಬ ನಾಲ್ಕು ಟಬ್ ಇದೆ, ನಾಲ್ಕು ಟಬ್ ಬಟ್ಟೆಗಳನ್ನ ಜೋಡಿಸ್ಕೋಬೇಕು.
ನನ್ನ ವೀಡಿಯೋನ ತುಂಬ ವರ್ಷದಿಂದ ಫಾಲೋ ಮಾಡ್ತಿರೋರಿಗೆ ಗೊತ್ತಿರ್ಬೋದು, ನನಗೆ ಒಂದು ಫೇಸ್ ಇತ್ತು ಅಂದರೆ ನನಗೆ ತುಂಬಾ ಆ್ಯಂಗ್ಸೈಟಿ, ಡಿಪ್ರೆಷನ್ ಮತ್ತು ಪ್ಯಾನಿಕ್ ಅಟ್ಯಾಕ್ಸ್ ಇವೆಲ್ಲ ಆಗ್ತಾಯಿತ್ತು. ನನಗೆ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂದರೆ ಮೇನ್ಲಿ ಏನಂದರೆ ನಂದು ಈ ಥರ ಕೈಯೆಲ್ಲ ಪ್ರಾಬ್ಲಮ್ ಇತ್ತಲ್ವ, ಅದಕ್ಕೆ ಅಂತ ನಾನು ಮೆಡಿಕೇಷನ್ಸ್ ತೊಗೋತಾ ಇದ್ದೆ. ಸೊ ಈ ಮೆಡಿಕೇಷನ್ಸ್ ಏನಿದೆ ಅದ್ರದ್ದು ಕೂಡ ಸೈಡ್ ಎಫೆಕ್ಟ್ಸ್ ಬಂದು ಡಿಪ್ರೆಷನ್ ಮತ್ತು ಆ್ಯಂಗ್ಸೈಟಿ ಆಗಿತ್ತು. ಬಟ್ ನನಗೆ ಅಫ್ಕೋರ್ಸ್ ದಿವ್ಯತದ್ದು ಸ್ವಲ್ಪ ಪ್ರಾಬ್ಲಮ್ಸು ಅದೆಲ್ಲ ಮೈಂಡ್ ಮೈಂಡಿಗೆ ತುಂಬ ಹಚ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ ನನಗೆ ಸ್ವಲ್ಪ ಮೆಂಟಲ್ ಹೆಲ್ತು ಯಾವಾಗಲೂ ಆಚೆ ಈಚೆ ಆಗ್ತಾಯಿತ್ತು.
ಸೊ ನಾನು ಲಾಸ್ಟ್ ಇಯರ್ ಹಂಗೆ ಆರ್ಟ್ ಆಫ್ ಲಿವಿಂಗ್ ಸೇರಿಕೊಂಡೆ. ಆರ್ಟ್ ಆಫ್ ಲಿವಿಂಗ್ ಬಂದು ರವಿಶಂಕರ್ ಗುರುಜಿ ಅವ್ರದ್ದು. ಸೊ ಅಲ್ಲಿ ಬೇಸಿಕಲಿ ಏನಪ್ಪ ಅಂದರೆ ಮೆಡಿಟೇಷನ್ನು ಮತ್ತು ಬ್ರೀದಿಂಗ್ ಎಕ್ಸಸೈಸಸ್ ಏನಿದೆ ಅದೆಲ್ಲ ಹೇಳ್ಕೊಡ್ತಾರೆ. ಸೊ ಯಾವುದೇ ಥರ ಈ ಥರ ಡಿಪ್ರೆಷನ್ ಇರ್ಬೋದು, ಆ್ಯಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕ್ಸು ಈ ಥರ ಎಲ್ಲ ಏನಾದ್ರು ಇದ್ದರೆ ಬ್ರೀದಿಂಗ್ ಎಕ್ಸಸೈಸ್ ಮತ್ತು ಮೆಡಿಟೇಷನ್ನು ಅದನ್ನೆಲ್ಲ ಒಂದು ಹಿಡಿತಕ್ಕೆ ತಂದು ಮೆಂಟಲ್ ಹೆಲ್ತ್ನ ಬ್ಯಾಲೆನ್ಸ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈಗ ಆಲ್ಮೋಸ್ಟ್ ಒನ್ ಇಯರ್ ಆಯಿತು. ಸೊ ಆರ್ಟ್ ಆಫ್ ಲಿವಿಂಗಲ್ಲಿ ಒಂದು ಮೆಡಿಟೇಷನ್ ಎಕ್ಸಸೈಸ್ ಇದೆ, ಏನಪ್ಪ ಅದು ಅಂದರೆ ಸುದರ್ಶನ ಕ್ರಿಯೆ ಅಂತ. ಅದನ್ನು ನಾನು ಒಂದು ವರ್ಷದಿಂದ ಮಾಡ್ತಾಯಿದ್ದೀನಿ. ಡೈಲಿ ಮೆಡಿಟೇಷನ್ ಮಾಡ್ತೀನಿ ಟ್ವೆಂಟಿ ಮಿನಿಟ್ಸು. ನಿಜವಾಗ್ಲೂ ಹೇಳ್ತೀನಿ, ನನಗೆ ತುಂಬಾ ಹೆಲ್ಪ್ ಆಗಿದೆ. ಅಂದರೆ ನನಗೆ ಮುಂಚೆನೂ ಅಷ್ಟೇ ತುಂಬ ಮೂಡ್ ಸ್ವಿಂಗ್ಸ್ ಇರೋದು, ಈಗಲೂ ಇದೆ, ಬಟ್ ಅಷ್ಟು ವರ್ಸ್ಟ್ ಆಗಿಲ್ಲ, ಎಷ್ಟೋ ಪರವಾಗಿಲ್ಲ ಈಗ ಅಂತ ಹೇಳ್ಬೋದು. ನಾನು ಆ್ಯಕ್ಚುಲಿ ನೆನ್ನೆ ಮಾಡಿದ್ದು ಪನ್ನೀರ್ ಕರಿ ಇತ್ತು. ಅಂದರೆ ನೆನ್ನೆ ಸಂಜೆ ಅಲ್ಲಿಂದ ಬಂದ ಮೇಲೆ ಆಶ್ರಮಕ್ಕೆ ಹೋಗಿದ್ದೆ, ಅಲ್ಲಿಂದ ಬಂದ ಮೇಲೆ ಪನ್ನೀರ್ ಕರಿನ ಮಾಡಿದ್ದೆ. ಅದೇನಿದೆ ಅದ್ರ ಜೊತೆ ವೆಜ್ ಪಲಾವ್ ಮಾಡ್ತೀನಿ, ಪೀಸ್ ಪಲಾವ್ ಅಂತ ಮಾಡ್ತಾ ಇದ್ದಾರೆ. ಇವನ್ ಟಾಯ್ಸನ್ನ ಎತ್ತಿಟ್ಟು ಎತ್ತಿಟ್ಟು ನನಗನ್ಸುತ್ತೆ ಐದು ವರ್ಷದಿಂದ ಟಾಯ್ಸ್ನ ಎತ್ತಿಟ್ಟು ಎತ್ತಿಟ್ಟು ನಿಜವಾಗ್ಲೂ ಅದು ಎಷ್ಟು ಪೇಷನ್ಸು ಅಂತ ನನಗೆ ಅರ್ಥ ಆಗಲ್ಲ. ಇನ್ನೊಂದೇನೆಂದರೆ ಇಲ್ಲಿ ಗ್ರಾಸ್ ಹಾಕ್ಸಿದೀವಲ್ವ, ಇದನ್ನು ಆಗಾಗ ವ್ಯಾಕ್ಯೂಮ್ ಮಾಡ್ತಾನೆ ಇರಬೇಕು. ಪ್ರತಿ ತಿಂಗ್ಳಿಗೆ ಒಂದು ಸತಿ ಮಾಡ್ತೀನಿ. ಈ ತಿಂಗಳು ವರಮಹಾಲಕ್ಷ್ಮಿಗೆ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಮಾಡಿಲ್ಲ, ಇನ್ನು ಮಾಡಬೇಕು.
ಎಷ್ಟು ತುಂಟಾಗಿದ್ದಾನೆ ನಡುವೆ ಅಂದರೆ, ಫಸ್ಟು ನೀವು ನೋಡಿರ್ಬೋದು ನನ್ನ ಹಳೆ ವೀಡಿಯೋಸಲ್ಲೆಲ್ಲ ಆ್ಯಕ್ಚುಲಿ ಮನೆ ಇನ್ನೂ ನೀಟಾಗಿ ಕಾಣಿಸುತ್ತೆ. ಈಗಂತೂ ಒಂದು ತ್ರೀ ಇಯರ್ಸ್ ಆಯ್ತಲ್ಲ ಮನೆಗೆ ಬಂದು, ಎಲ್ಲ ಕಿತ್ತಾಕಿದ್ದಾನೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿಂದ ನಿಂತ್ಕೊಂಡು ಹಾರೋದು ಅಲ್ಲಿವರೆಗೂ, ಕರ್ಟನ್ ಆದ್ಮೇಲೆ ಹಾರ್ಬಿಟ್ಟು ಕೆಳಗೆ ಜಾರಿ ಬರೋದು ಕರ್ಟನಿಂದ. ಅದೇನಾಗಿದೆ ಹೇಳಿ, ಅದೆಲ್ಲ ಕಿತ್ತು ಬಂದಿದೆ ನೋಡಿ, ಇದೆಲ್ಲ ಕಿತ್ತು ಬಂದಿದೆ. ಹಂಗೆ ಇದನ್ನೆಲ್ಲ ಸರಿ ಮಾಡಿಸ್ಬೇಕು. ಈಗ ಸಿಕ್ಕಾಪಟ್ಟೆ ತುಂಟ, ಗಂಡು ಮಕ್ಕಳಲ್ವಾ ಸಾಮಾನ್ಯ ತುಂಟ ಆಗಿರ್ತಾರೆ. ಅದಕ್ಕೇನೆ ನಾನು ಫಸ್ಟ್ ಫ್ಲೋರಲ್ಲಿ ಮನೆ ತೊಗೊಂಡಿದ್ದು. ಯಾಕಂದರೆ ಸ್ಟೂಲ್ ಹಾಕೊಂಡು ಜಂಪ್ ಮಾಡೋದು, ಎಲ್ಲ
ಹಾಕೊಂಡು ಜಂಪ್ ಮಾಡೋದು, ಅದು ಹಾಕೊಂಡು ಜಂಪ್ ಮಾಡೋದು ಎಲ್ಲ ಮಾಡಿರ್ತಾನೆ. ಬಟ್ ಇಲ್ಲಿ ಫಸ್ಟ್ ಫ್ಲೋರಲ್ಲಿರೋದ್ರಿಂದ ಜಂಪ್ ಮಾಡಲಿ, ನನಗೇನು ಪ್ರಾಬ್ಲಮ್ ಇಲ್ಲ. ಜಂಪ್ ಮಾಡಿದ್ರು ಇಲ್ಲೇ ಬಿದ್ದಿರ್ತಾನೆ ಅಂತ ಅದೊಂದು ಧೈರ್ಯ ಇಲ್ಲ. ಅದಕ್ಕೆ ನಾನು ಬೇಡವೇ ಬೇಡ ಯಾವುದೇ ಹೈಯರ್ ಫ್ಲೋರ್ಸಲ್ಲೆಲ್ಲ. ಹಾಂ, ಈ ಗಂಡು ಮಕ್ಳನ್ನ ಇಟ್ಕೊಂಡು ನಿಜವಾಗ್ಲೂ ಇರೋಕ್ಕಾಗಲ್ಲಪ್ಪ, ಭಾರಿ ಕಷ್ಟ.
ನಾವು ಬಿರಿಯಾನಿ ಅಥವಾ ವೆಜ್ ಪಲಾವ್ ಮಾಡುವಾಗ ಫಾರ್ಚೂನ್ದು ಬಿರಿಯಾನಿ ರೈಸ್ ಏನು ಬರುತ್ತೆ ಸಾಮಾನ್ಯ ಅದನ್ನೇ ಬಳಸೋದು, ಸಾರಿ ಬಳಸೋದು ಬಾಸ್ಮತಿ ರೈಸ್ ಅಲ್ವಾ ಅದು. ಸೊ ಇದು ಹೆಂಗೆ ಅಂದರೆ ಅರೌಂಡ್ ಫೈವ್ ಕೆ ಜಿಸ್ಗೆ ತೌಸಂಡ್ ರುಪೀಸ್ ಅಷ್ಟು ಆಗುತ್ತೆ.
ಇವ್ರಿಗೆ ಹುಷಾರಿರಲಿಲ್ಲ ಅಲ್ವಾ, ಅದಕ್ಕೆ ನಾನು ನೀವು ಅಡುಗೆ ಮಾಡಬೇಡಿ, ಯಾಕೆ ಮಾಡ್ತಾಯಿದ್ದೀರಾ ಇವತ್ತು, ನಾನೇ ಮಾಡ್ತೀನಿ ಅಂದರೆ ಇಲ್ಲ, ಅವ್ರಿಗೆ ಮನ್ಸು ಸಮಾಧಾನ ಇರಲ್ಲ. ಅವ್ರಿಗೆ ಹೆಂಗೆ ಅಂದರೆ ವಾರಕ್ಕೆ ಒಂದು ಸತಿಯಾರು ಅಡುಗೆ ಮಾಡಲೇಬೇಕು. ಅವ್ರಿಗೊಂಥರ ಇದು ಪ್ಯಾಷನ್ ಮತ್ತು ಹಾಬಿ ಇದ್ದಂಗೆ. ಅದಕ್ಕೆ ಅವನೇ ಅವ್ರು ಏನು ಹೇಳ್ತಾರೆ ಅಂದರೆ, ನಂಗೆ ಅಡುಗೆ ಮಾಡಿದ್ರೆ ಸ್ವಲ್ಪ ಏನಾದರೂ ಸ್ಟ್ರೆಸ್ ಇದ್ರೂ ಒಂಥರ ರಿಲೀವ್ ಆದಂಗೆ ಆಗುತ್ತೆ ಅಂತ. ಅದಕ್ಕೆ ಸರಿ ಮಾಡ್ತೀನಿ ಅಂದರು, ಆಯಿತು ಅಂತ ನನ್ನ ಕೈಲಿ ಎಷ್ಟೆಷ್ಟು ಆಗುತ್ತೆ ಒಂಚೂರು ಅದನ್ನು ಹೆಲ್ಪ್ ಮಾಡ್ತಾಯಿದ್ದೀನಿ. ವೆಜ್ ಪಲಾವ್ಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೋತಾ ಇದ್ದಾರೆ. ಡ್ರೈ ಫ್ರೂಟ್ಸು ಮತ್ತು ಚಕ್ಕೆ ಲವಂಗ ಅದೆಲ್ಲ ಬೇಕಲ್ವಾ.
Which pulao are you making? Normal pulao, veg vegetables, hmm
Peas. Just not many vegetables, just peas.
peas pulao.
First ghee ಏನಿದೆ ಅಂದರೆ ತುಪ್ಪ ಏನಿದೆ ತುಪ್ಪನ ಹಾಕೋತಾ ಇದ್ದಾರೆ. ಮತ್ತು ತುಪ್ಪಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಏನಿತ್ತು ಅದನ್ನು ಡೀಪ್ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ತೆಗೆದಿಟ್ಕೊಂಡ್ಬಿಡ್ತಾಯಿದ್ದಾರೆ. ಒಂದು ಸತಿ ಪಲಾವ್ ಆದಮೇಲೆ ಈ ಥರ ಫ್ರೈ ಆಗಿರೋದೇನಿದೆ ಅದನ್ನು ಮೇಲಿಂದ ಡ್ರೈ ಫ್ರೂಟ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅದಕ್ಕೆ. ಮತ್ತು ಎಲ್ಲ ಚಕ್ಕೆ ಲವಂಗ ಮತ್ತು ಏಲಕ್ಕಿ ಏನಿದೆ ಮತ್ತು ಏನದು ಜೀರಿಗೆ ಅದೆಲ್ಲನೂ ಫಸ್ಟು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಈರುಳ್ಳಿ ಏನು ಹೆಚ್ಚಿಟ್ಕೊಂಡಿದ್ದಾರೆ ಈರುಳ್ಳಿನೂ ಅಷ್ಟೇ, ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆ್ಯಕ್ಚುಲಿ ದಿವ್ಯತ್ಗೆ ನೋಡಿ ಅವನಿಗೆ ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಪ್ರತಿ ಸತಿ ನಾನು ಕುಕ್ ಮಾಡುವಾಗ ಅಥವಾ ಇವ್ರು ಏನಾದ್ರು ಕುಕ್ ಮಾಡುವಾಗಲೂ ಅಷ್ಟೇ ಚೇರ್ ಹಾಕ್ಕೊಂಡು ನಿಂತ್ಕೊಂಡು ಅಡುಗೆ ಮಾಡೋದನ್ನ ನೋಡ್ತಾನೆ.
ಅವ್ರು ಹಾಗೆ ಹಿಂದೆ ಮುಂದೆ ಬಂದು ನೋಡ್ಬೇಕು ಮಗನೇ ನೀನು. ಇದು ಕೇಸರಿಗೆ ತೊಗೊಂಡಿರೋದು ಹಾಲು. ಹಾಲಿಗೆ ಕೇಸರಿ ಹಾಕ್ಬಿಟ್ಟು ಪಲಾವ್ ಹಾಕಿದ್ರೆ ಸಖತ್ ಟೇಸ್ಟ್ ಬರುತ್ತೆ. ಅದಕ್ಕೆ ನಾನು you have to soak it, no? ಹ್ಞೂ
Yes.
ಇದನ್ನು ಕೇಸರಿನ ನೆನೆಸಿ ಇಟ್ಬಿಡಬೇಕು ಕೊನೆಯಲ್ಲಿ ಪಲಾವ್ ಆದಮೇಲೆ ಹಾಕೋದು. ಸೊ ಗೋಲ್ಡನ್ ಫ್ರೈ ಆಗೋವರೆಗೂ ನೀಟಾಗಿ ಈರುಳ್ಳಿನ ಫ್ರೈ ಮಾಡಿಕೊಂಡು ಒಂದು ಒಂದು ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕೋತಾ ಇದ್ದಾರೆ. ಮೀನ್ವೈಲ್ ನಾನು ಅವ್ರು ಅಡುಗೆ ಮಾಡುವಾಗ ಸುಮಾರು ಕ್ಲೀನಿಂಗ್ ಕೆಲಸ ಇದೆ. ನಾನು ಮನೆ ಹೋಗೋಕ್ಕಿಂತ ಮುಂಚೆನೂ ಕ್ಲೀನ್ ಮಾಡಿಬಿಟ್ಟು ಹೊರ್ಟೋಗ್ತೀನಿ, ಮನೆಯಿಂದ ಬಂದಮೇಲೂ ಕ್ಲೀನ್ ಮಾಡ್ತೀನಿ. ನಂದೊಂಥರ ಕತೆ ಬಿಡಿ. ಫ್ರೆಶ್ ಪೀಸ್ ಇಲ್ಲ ಮನೇಲಿ, ಅದಕ್ಕೆ ಫ್ರೋಝನ್ ಪೀಸ್ ಏನಿದೆ ಅದನ್ನೇ ಹಾಕ್ತಾಯಿದ್ದೀವಿ.
What is this?
It's kewda.
What does it have?
It's a flavoring agent.
ये सब हेल्दी होता है जान, फ्लेवरिंग एजेंट ऐड करना।
No, it's natural.
Natural, okay, organic,
Mm. Not organic, natural, not artificial.
sorry natural. <laughs> Okay, got.
ಈಗೆಲ್ಲ ಒಂದು ಬೇಯಿಸ್ಕೊಂಡಾದಮೇಲೆ, ಫ್ರೈ ಮಾಡ್ಕೊಂಡಾದಮೇಲೆ ರೈಸ್ ಏನಿದೆ ರೈಸ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನೀವು ನಾರ್ಮಲ್ ವೆಜ್ ಪಲಾವ್ ಏನು ಮಾಡ್ತೀರಾ ಅದೇನೇ, ಜಸ್ಟ್ ಇರಲಿ ಇವ್ರು ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ನನಗೇನಂದರೆ ನನಗೆ ಮ್ಯಾಗಿ ತಿನ್ನೋದಂದರೆ ತುಂಬ ಇಷ್ಟ. ಬಟ್ ಇವ್ರು ನನಗೆ ಮ್ಯಾಗಿ ತಿನ್ನೋಕ್ಕೆ ಅಲೌ ಮಾಡಲ್ಲ. ಸೊ ತಿಂಗಳಿಗೆ ಒಂದು ಸತಿ ಯಾವ್ದಾದ್ರು ಒಂದು ಸಂಡೇ ಬಂದ್ಬಿಟ್ಟು ಮ್ಯಾಗಿ ತಿಂತೀನಿ. ಇವ್ರೇನು ಹೇಳ್ತಾರೆ ಅಂದರೆ ಅದ್ರಲ್ಲಿ ತುಂಬ ಎಮ್ ಎಸ್ ಜಿ ಇರುತ್ತೆ ಮತ್ತು ಅನ್ಪ್ರಾಸೆಸ್ ಪ್ರಾಸೆಸ್ಡ್ ಫುಡ್ ಅಲ್ವಾ, ಅದು ಒಳ್ಳೇದಲ್ಲ ಹೆಲ್ತಿಗೆ ಅಂತ. ಬಟ್ ನನಗೆ ತುಂಬಾ ಆಸೆ, ಅದಕ್ಕೆ ಹೆಂಗೋ ಒಂಚೂರು ತಿಂಗಳಿಗೆ ಒಂದು ಸತಿ ತಿನ್ಸ್ಕೊ ತಿನ್ನಿಸ್ತೀನಿ. ಬಟ್ ದಿವ್ಯತ್ಗಂತೂ ಕೊಡೋಕ್ಕೆ ಇವರು ಏನೇ ಆದರೂ ಬಿಡಲ್ಲ. ಸೊ ನಾವು ನಿನ್ನೆ ಆರ್ಟ್ ಆಫ್ ಲಿವಿಂಗ್ ಸೆಂಟರ್ ಆಶ್ರಮಕ್ಕೆ ಹೋಗಿದ್ವಿ. ನಮ್ಮ ಕಮ್ಯುನಿಟೀಲಿ, ಸೊಸೈಟಿಲಿ ತುಂಬ ಜನ ಫಾಲೋವರ್ಸ್ ಇದ್ದಾರೆ ಆರ್ಟ್ ಆಫ್ ಲಿವಿಂಗ್ ಅವ್ರದ್ದು. ಸೊ ಅವ್ರ ಜೊತೆ ಎಲ್ಲ ಸೇರಿಕೊಂಡು ನಾನು ಆರ್ಟ್ ಆಫ್ ಲಿವಿಂಗಿಗೆ ಹೋಗಿದ್ವಿ. ಅವರು ಆ್ಯಕ್ಚುಲಿ ತುಂಬ ಜನ ಇದ್ದಾರೆ, ಒಂದು ಅರೌಂಡ್ ಫಿಫ್ಟಿ ಮೆಂಬರ್ಸ್. ಸೊ ಕೆಲವರು ಟಿ ಟಿ ಮಾಡ್ಕೊಂಡು ಹೋಗಿದ್ರು, ನಾವು ಮಾತ್ರ ನನ್ನ ನಾನು ಮತ್ತು ನನ್ನ ಫ್ರೆಂಡ್ ನಮ್ಮ ಕಾರಲ್ಲೇ ಹೋಗಿದ್ವಿ. ಸೊ ಇದು art of living. Four O clock ಹಂಗೆ ಹೋಗಿದ್ವಿ. ನಮಗೆ ಗುರುಜಿ ದರ್ಶನ ಆಯಿತು, ತುಂಬ ಚೆನ್ನಾಗಿ ಆಯಿತು ಆ್ಯಕ್ಚುಲಿ. ನನಗೇನಂದರೆ I am I am ನನಗೇನಕ್ಕೆ ಅಂದರೆ I am thankful to him. ಯಾಕಂದರೆ ಸುದರ್ಶನ ಕ್ರಿಯೆಯಿಂದ ತುಂಬ ನನಗೆ ತುಂಬ ಹೆಲ್ಪ್ ಆಯಿತು. ಅದು ಬಿಟ್ಟು ಬೇರೆ ಥರ ಗುರುಜಿ ಅಂತ ನಾನು ಮೂಢನಂಬಿಕೆ ಮಾಡಲ್ಲ. ಬಟ್ ರೆಸ್ಪೆಕ್ಟ್ ಮತ್ತು ರಿಗಾರ್ಡ್ ಮಾತ್ರ ಯಾವಾಗಲೂ ಅವ್ರ ಮೇಲಿರುತ್ತೆ. ಏನಕ್ಕಂದರೆ ಸ್ಪಿರಿಚುವಲಿ ಅವರು ನಮಗಿಂತ ಜಾಸ್ತಿ ಹೈ ಲೆವೆಲಲ್ಲಿದ್ದಾರೆ. ಸೊ ಅವ್ರಿಗೆ ಅಫ್ಕೋರ್ಸ್ ನಮಗಿಂತ ಜಾಸ್ತಿ ನಾಲೆಜ್ ಮತ್ತು ಒಂದು ರೆಸ್ಪೆಕ್ಟ್ ಅಂತ ಅಂತೂ ದ ಖಂಡಿತವಾಗ್ಲೂ ಇರುತ್ತೆ. ನನ್ನ ವೀಡಿಯೋ ನೋಡ್ತಿರೋರು ಯಾರು ಫಾಲೋ ಮಾಡ್ತಾ ಇದ್ದೀರಾ Ravishankar Guruji, art of living ಇರ್ಬೋದು ಅಥವಾ ಈಶಾ ಫೌಂಡೇಶನ್ ಇರ್ಬೋದು, ಇದನ್ನು ಯಾರು ಫಾಲೋ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದೇನೆಂದರೆ ನಮ್ಮದ್ರಲ್ಲಿ ಈಗಲೂ ನಮ್ಮ ಸೊಸೈಟಿಲಿ ತುಂಬ ದೊಡ್ಡ ಟ್ಯಾಬು ಇರೋದೇನಪ್ಪ ಅಂದರೆ, ಇದು ಈಗ ಯಾರಿಗಾರು ಡಯಾಬಿಟೀಸ್ ಇದ್ದರೆ, ಬಿ ಪಿ ಇದ್ದರೆ ಹೇಳ್ತೀವಿ ಹೌದು ನಮಗೆ ಇದೆ, ನಾವು ಈ ಥರ ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೀವಿ ಅಂತ. ಬಟ್ ಈಗಲೂ ಡಿಪ್ರೆಷನ್ ಆಗಿರ್ಬೋದು ಅಥವಾ ಮೆಂಟಲ್ ಹೆಲ್ತ್ ಎಲ್ಲ ಇದ್ದರೆ ಯಾರೂ ಓಪನ್ ಆಗಿ ಹೇಳಲ್ಲ ನಾವು ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೀವಿ ಅಂತ.
ನೋಡಿ, ಇದು ಕೊತ್ತಂಬರಿ ಸೊಪ್ಪು ಅವರೇ ಎಲ್ಲ ವಾಶ್ ಮಾಡಿ ಎಲ್ಲ ಮಾಡಿ ಕೊಟ್ಬಿಟ್ಟಿರ್ತಾರೆ. Chopped and washed, just use ಮಾಡೋ ಥರ ಇವ್ರು ತರಿಸಿರೋದು.
ಎಷ್ಟು ಗೊತ್ತಾ ಅಂದಾಜು ಸ್ವಲ್ಪ ಜಾಸ್ತಿ ಇರುತ್ತೆ ಇದಕ್ಕೆ. ನೋಡಿ, ಪಲಾವ್ ರೆಡಿ ಆಯಿತು. ಸೊ ಇದನ್ನು ನೆನೆಸಿದ್ದು ನೋಡಿ, ಯಾವಾಗ ನೆನೆಸಿದ್ದು ಏನು ಚೆನ್ನಾಗಾಯಿತು ಅಂತ. ಕೇಸರಿ
ಕೇಸರಿ ನೆನೆಸಿಟ್ಟಿದ್ವಿ ಅಲ್ವಾ, ಅದು ನೀಟಾಗಿ ಆಗಿದೆ ಈಗ. ಸೊ ಪಲಾವ್ ಆದಮೇಲೆ ಕೇಸರಿ ಹಾಲೇನಿದೆ ಅದನ್ನು ಹಾಕಿದ್ರೆ ಒಂದು ಕಲರು ಚೆನ್ನಾಗಿ ಬರುತ್ತೆ, ಇನ್ನೊಂದು ಫ್ಲೇವರು ತುಂಬ ಚೆನ್ನಾಗಿ ಆ್ಯಡ್ ಆಗುತ್ತೆ.
ಫ್ರೈ, ಡೀಪ್ ಫ್ರೈ ಮಾಡಿರೋ, ತುಪ್ಪದಲ್ಲಿ ಫ್ರೈ ಮಾಡಿರೋ ಸೂಪರಾಗಿರುತ್ತಲ್ವ. ಪನ್ನೀರ್ ಗೊಜ್ಜು ಜೊತೆ ಇದು ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಆಯಿತು. ನಮ್ಮ ಶೆಫ್ ಮಾಡಿರೋದು pulao. What pulao? Peas pulao.
Peaceful.
Peas piece piece ಆಗಿರೋ piece pulao.
I will let it rest for some for ten.
ಎತ್ತಿಸಿ ನಾನು ಹೋಗ್ತೀನಿ ಈಗ ಮೇಲೆ ಹೋಗಿ ಎಲ್ಲ ಜೋಡಿಸ್ಕೊತೀನಿ. Divi, show me your face, come. ಹಾ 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 ಅನ್ಕೊಂಡು ಓಡಾಡ್ತಾವನೆ, ಫುಲ್ ಚೀಚಾಗಿರೋದಿಲ್ಲ. ಅಯ್ಯೋ, ಶಾರ್ಟ್ಗೆ ಒರೆಸ್ಬಾರ್ದು. Given you napkin, you know that, right? Show me where is your napkin. Clean it with your napkin, please. Hmm good boy, high five.
ನೀವು ನನ್ನನ್ನು ನೋಡಿದ್ರೆ ಏನಪ್ಪ ಇವಳಿಗೆ ಯೋಚನೆ, ಯಾಕಪ್ಪ ಮೆಂಟಲ್ ಹೆಲ್ತ್ ಇಶ್ಯೂಸ್ ಇರ್ಬೋದು ಅನ್ಕೋಬೋದು. ಬಟ್ ಯಾವುದೇ ಹುಡುಗಿಗೆ ಆಗಿರ್ಬೋದು, ತಾಯಿಗೆ ಆಗಿರ್ಬೋದು, ಮಗುಗೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಂದರೆ ನಮ್ಗೆ ಎಷ್ಟು ಬೇಜಾರಾಗುತ್ತಲ್ವ. ಸೊ ಇವನ್ ಡಯಾಗ್ನೋಸಿಸ್ ಅಂದರೆ ನನಗೆ ಆಟಿಸ್ಟಿಕ್ ಅಂತ ಇವನ್ ಡಯಾಗ್ನೋಸಿಸ್ ಸಿಕ್ಕಿದಾಗ ನನಗೆ ತುಂಬಾ ಮೇಜರಾಗಿ ಎಫೆಕ್ಟ್ ಆಗಿತ್ತು. ಮತ್ತು ಇವನ ಚೈಲ್ಡ್ ಬರ್ತು ಅಷ್ಟೇ ನಿಮಗೆ ಗೊತ್ತಿರ್ಬೋದು, ತುಂಬ ಪ್ರೀ ಮೆಚ್ಯೂರ್ಡ್ ಬೇಬಿ ಇವನು. ಹಾಂ, ಬದುಕಿದ್ದೇ ಕಷ್ಟ ಆಗಿದ್ದು. ಸೊ ನನಗೆ ಬಾಣಂತನ ಟೈಮಲ್ಲೆಲ್ಲ ತುಂಬಾ ಸಫರ್ ಮಾಡಿದ್ದೀನಿ ನಾನು. ಸೊ ಅದರಿಂದ ನನಗೆ ಈಗ ಎಫೆಕ್ಟ್ ಆಗ್ತಾಯಿತ್ತು. ನೋಡಿ, ನಾನು ಎತ್ಕೊಂಡು ಹೋದರೆ ನನಗೆ ತುಂಬ ನೋವು ಬರುತ್ತೆ ಅಲ್ವಾ, ಕೈ ನೋವೆಲ್ಲ ಇದೆ, ಭಾರ ಎತ್ತಬಾರ್ದು ಅಂತ ಹೇಳಿದ್ದಾರೆ ಡಾಕ್ಟರು. ಅದಕ್ಕೆ ಪ್ರತಿ ಸತಿ ಅಷ್ಟೇ ಏನೇ ಬಟ್ಟೆದಿದ್ರೂ ಇವರೇ ಎತ್ಕೊಡ್ತಾರೆ. ಏನಾದ್ರು ಲೈಟ್ ವೇಟ್ ಈ ಥರ ಇದ್ದರೆ ಮಾತ್ರ ನಾನು ಎತ್ಕೊಂಡು ಹೋಗ್ತೀನಿ.
ತರಿಸ್ದೆ, ಊರಿಗೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಇದು ಟಾಪ್ ಅಂತ ತರಿಸಿದ್ದೀನಿ. ನೋಡೋಣ ಹಾಕೊಂಡು. ಆ್ಯಕ್ಚುಲಿ ತುಂಬ ದೊಡ್ಡ ಸೈಜು ಅನ್ನಿಸ್ತಾ ಇದೆ. ಎಸ್ ತರಿಸ್ಬೇಕಿತ್ತು ನಾನು, ಜಮ್ ಜನ್ರಲಿ ನಂಗೆ ಎಸ್ಸೇ ಆಗೋದು, ಬಟ್ ಅಲ್ಲಿ ಒಂಥರ ಕಾಣಿಸ್ತಿತ್ತು ಅಂತ ಎಮ್ ಮಾಡಿದೆ. ನೋಡಿದ್ರೆ ತುಂಬ ದೊಡ್ಡದು ಅನಿಸ್ತಾ ಇದೆ. ಒಂದ್ಸತಿ ಟ್ರೈ ಮಾಡಿ ನೋಡ್ತೀನಿ, ಈಗ ತೋರಿಸ್ತೀನಿ ಬನ್ನಿ. ಟ್ರೈ.
ನಂಗೆ ಸೈಜಸ್ ಯಾವಾಗಲೂ ಒಂದೊಂದು ಸತಿ ಏನು ಗೊತ್ತಾ, ಎಸ್ ಮಾಡ್ತೀನಿ ಅಂದ್ಕೊಳ್ಳಿ ತುಂಬ ಚಿಕ್ಕದು ಬಂದ್ಬಿಡುತ್ತೆ, ಎಸ್ ಮಾಡಿದ್ರೆ ಒಂದೊಂದು ಸತಿ ದೊಡ್ಡದು ಬಂದ್ಬಿಟ್ಟಿರುತ್ತೆ. ಇದನ್ನು ಎಮ್ ಮಾಡಿದ್ದೀನಿ, ಬಟ್ ಇದು ತುಂಬ ಲೂಸ್ ಇದೆ, ಲೂಸ್ಗಿಂತ ಡೀಪ್ ಇದೆ. ಈಗ ಮುಂದೆ ನಾನು ಏನು ಸ್ಲಿಪ್ ಹಾಕಿದ್ದೀನಿ ಅದೆಲ್ಲ ಕಾಣಿಸ್ತಾ ಇದೆ. ಸೊ ಅಫ್ಕೋರ್ಸ್ ಇದನ್ನು ರಿಟರ್ನ್ ಮಾಡಬೇಕು ಅಥವಾ ಎಕ್ಸ್ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬಟ್ಟೆ ಏನಿದೆ ಇವರೆಲ್ಲ ತಂದಿಟ್ಟಿದ್ದಾರೆ, ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಕೂತ್ಕೊಂಡೆ. ಏನಂದರೆ ನಂತರ ತುಂಬ ಜನ ಹೌಸ್ ವೈಫ್ಸ್ ಇರ್ತೀರ. ಮೇನ್ ಏನು ಗೊತ್ತಾ, ಹೌಸ್ ವೈಫಲ್ಲಿ ಹೌಸ್ ವೈಫ್ ಆಗಿದ್ರೆ ನಾವು ಒಂದೇ ಮನೇಲಿ ಒಂದು ನಾಲ್ಕು ಗೋಡೆ ಮಧ್ಯೆ ಇರ್ತೀವಿ, ಯಾರನ್ನೂ ನಾವು ಅಷ್ಟು ಮೀಟ್ ಮಾಡಲ್ಲ. ಅದರಿಂದ ಆಗಲಿನೂ ಆಗೂ ಕೂಡ ನಮ್ಮದು ಮೂಡ್ಸ್ ತುಂಬ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ.
ನಾನು ಫಸ್ಟು ಸಪ್ರೇಟ್ ಮಾಡ್ಕೊಂಬಿಟ್ಟಿದ್ದೀನಿ. ಇವನ ಬಟ್ಟೆ ಸಪ್ರೇಟು, ಇವ್ರ ಬಟ್ಟೆನ ಸಪ್ರೇಟಾಗಿ ಲಾಂಡ್ರಿ ಬ್ಯಾಗಲ್ಲಿ ಎತ್ತಿಟ್ಟಿದ್ದೀನಿ. ಇದನ್ನು ಇವರು ಇನ್ನು ಅವರೇ ಜೋಡಿಸ್ಕೋತಾರೆ ಆಯಿತಾ, ನನ್ನನ್ನು ಜೋಡ್ಸೋಕೆ ಬಿಡಲ್ಲ, ಯಾಕಂದರೆ ನಾನು ಎಲ್ಲೆಲ್ಲಾರು ಇಟ್ಬಿಡ್ತೇನೆ ಅಂತ. ಸೊ ಇದನ್ನು ಜೋಡಿಸ್ಕೊಳ್ಳೋಕ್ಕೆ ಅವ್ರು ಇನ್ನೂ ಒಂದು ತಿಂಗಳು, ಒಂದು ವಾರ ಎರಡು ವಾರ ತಗೋತಾರೆ, ನಾನು ನೆನಪಿಸ್ತಾನೇ ಇದ್ರೆ ಆವಾಗ. ಇದನ್ನು ನಾವು ಸಪ್ರೇಟ್ ಮಾಡ್ಕೊಂಬಿಟ್ರೆ ಈಸಿ ಅಲ್ವಾ ಜೋಡಿಸ್ಕೊಳ್ಳೋಕ್ಕೆ, ಅದಕ್ಕೆ ಫಸ್ಟು ಸಪ್ರೇಟ್ ಮಾಡ್ಕೊಂಬಿಡ್ತೀನಿ. ನನ್ನ ಬಟ್ಟೆ, ನಂದು ಮನೇಲಿ ಹಾಕೊಳ್ಳೋ ಬಟ್ಟೆ, ಹೊರಗಡೆ ಹಾಕೊಳ್ಳೋ ಬಟ್ಟೆ, ಮತ್ತು ದಿವಿತನ ಬಟ್ಟೆ, ಮತ್ತು ಬೆಡ್ಶೀಟ್ಗಳು, ಮತ್ತು ಇಲ್ಲಿ ನೋಡಿ ಟವಲ್ಗಳು.
ನಾನು ಅಂದ್ಕೊಳ್ಳೋದು ಯಾರಿಗೂ ಹೇಳಿದ್ದು ಮನೇಲಿ ಕೆಲಸ ಇರಲ್ಲ ಅಂತ. ಮನೇಲಿ ಯಾವಾಗಲೂ ಕೈ ತುಂಬ ನನಗಂತೂ ಕೆಲಸ ಇರುತ್ತೆ, ನನಗೆ ಅಂತಲ್ಲ ಎಲ್ಲರಿಗೂ. ನಾನು ಅಡುಗೆಯವ್ರನ್ನ ಮತ್ತು ಕೆಲಸದವ್ರನ್ನ ಇಟ್ಕೊಂಡು ನನಗೆ ಇಷ್ಟು ಕೆಲಸ ಇದೆ ಅಂದರೆ ಮುಂಚೆ ನಾನೇ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ನಾನು ಮುಂಚೆ ಹೆಂಗಪ್ಪ ಪ್ರತಿಯೊಂದು ಮ್ಯಾನೇಜ್ ಮಾಡಿಕೊಂಡು ವೀಡಿಯೋನೂ ಮಾಡಿಕೊಂಡು ಅದು ಹೆಂಗೆ ಮಾಡ್ತಿದ್ನೋ ಆ ದೇವ್ರಿಗೆ ಗೊತ್ತು. ಇವನಿಗೆ ಊಟ ಹಾಕ್ಕೊಟ್ಟಿದ್ದೀನಿ, ಊಟ ಹಾಕ್ಕೊಟ್ಟು ಅವನೇ ತಿನ್ನಲಿ ಅಂತ ಸ್ಪೂನಲ್ಲಿ ಹಾಕ್ಕೊಟ್ಟಿದ್ದೀನಿ, ಪರವಾಗಿಲ್ಲ ಏನೋ ತಿಂತಾ ಇದ್ದಾನೆ. ಮತ್ತು ನಂಗೆ ಇನ್ನೊಂದು ಏನಂದರೆ, ಮನೆಯಿಂದ ನಾನು ಮುಂಚೆ ಹೇಳೋ ಹಂಗೇನೆ ಎಲ್ಲರೂ ಹೋಗ್ತಾ ಇದ್ದೀನಿ ಅಂತ ಅಂದರೆ ಬಟ್ಟೆಗಳಿದ್ರು ಅಷ್ಟೇ ನಾನು ಮೈಲ್ಗೆ ಬಟ್ಟೆನ ಬಿಡಲ್ಲ, ಎಲ್ಲನೂ ಒಗೆದ್ಬಿಟ್ಟು ಎಲ್ಲ ನೀಟಾಗಿ ಮಡಚಿಟ್ಬಿಟ್ಟು ಹೋಗ್ತೀನಿ. ಸೊ ಅದಕ್ಕೆ ಏನೇನು ಬಟ್ಟೆಗಳಿತ್ತು ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ತಾಯಿದ್ದೀನಿ. ಇನ್ನೊಂದೇನೆಂದರೆ ಇವರೊಬ್ಬರೇ ಇರ್ತಾರೆ ಅಲ್ವಾ ಮನೇಲಿ, ಅದಕ್ಕೇ ಟವಲ್ಸ್ಗಳು ಬಾತ್ರೂಮಲ್ಲಿ ಏನೇನು ಟವಲ್ಗಳು ಬೇಕು ಏನು ಎಲ್ಲ ಪ್ರತಿಯೊಂದೂ ಅರೇಂಜ್ ಮಾಡಿಬಿಟ್ಟು ಹೋಗ್ತಾಯಿದ್ದೀನಿ ನೀಟಾಗೆ.
ಆಗಿದೆ. ಪಲಾವ್ ಇದೆ, ಮತ್ತು ಪನ್ನೀರ್ ಗ್ರೇವಿ ನೆನ್ನೆದಿದೆ, ಅದನ್ನು ತಿನ್ಕೊಂಡ್ರಾಯ್ತು. ಮತ್ತು ರೈತಾನು ಮಾಡಿದ್ದಾರೆ ನೋಡಿ.
ನಾನು ಇವತ್ತು ಏನಕ್ಕೆ ಮೇಯ್ನಾಗೆ ಇದ್ರ ಟಾಪಿಕ್ ಬಗ್ಗೆ ಮತ್ತೆ ವಿಡಿಯೋ ಮಾಡಿದ್ದು ಅಂತ ಅಂದರೆ, ನನಗೆ ತುಂಬ ಜನ ಎನ್ಕ್ವೈರೀಸ್ ಈಗಲೂ ಬರ್ತಾ ಇರುತ್ತೆ, ಮೇಡಮ್ ಹೇಗೆ ನನಗೆ ಡಿಪ್ರೆಷನ್ ಆಗಿದೆ, ನನಗೆ ಆ್ಯಂಗ್ಸೈಟಿ ಈಗಲೂ ಇದೆ, ಪ್ಯಾನಿಕ್ ಅಟ್ಯಾಕ್ಸ್ ಬರ್ತಾಯಿದೆ, ಸೊ ಹೇಗೆ ಮೇಡಮ್ ಟ್ಯಾಬ್ಲೆಟ್ಸ್ ತೊಗೊಂಡ್ರು ನಾವು ಎಷ್ಟು ವರ್ಷ ಅಂತ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು ಅಂತ. ನಾನು ಯಾವುದೇ ಥರ ಮೆಡಿಕೇಷನಲ್ಲಿ ಇರಲಿಲ್ಲ, ಬಟ್ ನನಗೆ ಡಾಕ್ಟ್ರ್ ಜಸ್ಟ್ ಮೆಡಿಕೇಷನ್ ಶುರು ಮಾಡಬೇಕು ಅಂತ ಹೇಳಿದರು. ಅಷ್ಟರೊಳಗೆ ದೇವ್ರ ದಯೆಯಿಂದ ನನಗೆ ಇದು ಆರ್ಟ್ ಆಫ್ ಲಿವಿಂಗ್ ಬಗ್ಗೆ ಗೊತ್ತಾಯಿತು. ಆ್ಯಂಡ್ ಮೆಡಿಟೇಷನ್ ಎಕ್ಸಸೈಸಸ್ ಎಲ್ಲ ರೋ ದಿನ ನಾನು ಬ್ರೀತಿಂಗ್ ಎಕ್ಸಸೈಸಸ್ ಮತ್ತು ಪ್ರಾಣಾಯಾಮ ಮೇನ್ಲಿ ಅದನ್ನು ಮಾಡ್ತಿರೋದ್ರಿಂದ ತುಂಬ ಇಂಪ್ರೂವ್ಮೆಂಟ್ ಕಾಣಿಸಿದೆ. ಸೊ ನಿಮಗೂ ಈ ಥರ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ದಯವಿಟ್ಟು ನೀವು ಎಲ್ಲಿದ್ದೀರಾ, ಯಾವ ಏರಿಯಾದಲ್ಲಿದ್ದೀರಾ, ಬೆಂಗಳೂರು, ಮೈಸೂರು ಎಲ್ಲ ಕಡೆ ಆರ್ಟ್ ಆಫ್ ಲಿವಿಂಗ್ ಇದೆ. ನಿಮ್ಮ ಏರಿಯಾದಲ್ಲಿ ಒಂದು ಸತಿ ಸರ್ಚ್ ಮಾಡಿ ದಯವಿಟ್ಟು ಹೋಗಿ ಸೇರಿಕೊಳ್ಳಿ. ಇದರಿಂದ ಖಂಡಿತವಾಗ್ಲೂ ನಿಮಗೂ ಕೂಡ ಅಡ್ವಾಂಟೇಜ್ ಆಗೇ ಆಗುತ್ತೆ. ನಾನು ಲಾಸ್ಟ್ ವಿಡಿಯೋಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾರ್ಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ರೀಚ್ ಆಗಬೇಕು ಅಂತ. ಅದೇ ಥರ ನೀವು ಸಬ್ಸ್ಕ್ರೈಬರ್ಸ್ ತುಂಬ ಜನ ಒಂದು almost six hundred seven hundred add ಆದರೆ ಆ್ಯಂಡ್ ನನ್ನ ಫಾರ್ಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. ಸೊ ನನ್ನ ಕಡೆಯಿಂದ ನಿಮಗೆಲ್ಲ thank you, thanks a lot. ಇದೇ ಥರ ನೀವು ನನ್ನ ಚಾನಲ್ಗೆ ರಿಪೋ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋ ಏನಿದೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ನಿಶಾ ಚಂದ್ರ.